ಕಾರ್ಯಂತೆರು ಗಂಗಾಧರ್ ಗಿರಿ, ನಾಟಕ ಸಂಚಾಲಕರು ಪ್ರಭಾಕರ್ ಭಂಡಾರಿ. ತುಳುಕೂಟದ ಪರ ಕುಡೊಂದ್ಸರಿ ತುಳುಕೂಟದ ಮೆಂಬರ್ ಮತ್ತು ಪತ್ರಿಕಾ ಮಾಧ್ಯಮ ಸಂಚಾಲಕರು ಯಶೋಧ ಕೇಶವ.
ತುಳುಕೂಟ ರಿಜಿಸ್ಟರ್ಡ್ ಉಡುಪಿ ಕೆಮ್ತೂರು ದೊಡ್ಡಣ್ಣ ಶೆಟ್ಟರ್ ನೆಂಪುದ ನಾಟಕ ಪಂಥದ ಐವತ್ತಾರನೇ ವರ್ಷದ ಮಾತ ಶುಭಾಶಯ ಕೊಡೋದು. ತುಳುಕೂಟ ರಿಜಿಸ್ಟರ್ಡ್ ಉಡುಪಿ ತುಳು ಭಾಷಾ, ಸಾಹಿತ್ಯ, ಸಂಸ್ಕೃತಿದ ಬಗೆಗೆ ಒಂಜಿ ಒಲವು ಇಪ್ಪುನ ದೇಶ ನಮ್ಮ ಭಾರತ. ದೇಶ ವಿದೇಶಗಳ ತುಳು ಭಾಷೆಯನ್ನಾಡುವ ಸದಸ್ಯರನ್ನು ಹೊಂದಿರುವ ಹಾಗೂ ತುಳುನಾಡಿನಾದ್ಯಂತ ಕಾರ್ಯಕ್ಷೇತ್ರವನ್ನು ಹೊಂದಿರುವ ತುಳುಕೂಟ ಉಡುಪಿ ಸಂಸ್ಥೆಯು ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಡಾಕ್ಟರ್ ಎಸ್ ಭಾಸ್ಕರ್ ಭಾಸ್ಕರ ಕುಮಾರ್ ಇವರ ಮುಂದಾಳತ್ವದಲ್ಲಿ ಸ್ಥಾಪನೆಗೊಂಡಿತು. ತುಳು ನಿಘಂಟು, ತುಳು ಸಾಹಿತ್ಯ, ತುಳು ನಾಟಕ, ತುಳು ಯಕ್ಷಗಾನ, ಹಬ್ಬ ಹರಿದಿನಗಳ ಆಚರಣೆ, ಭೂತಕೋಲ, ಜಾನಪದ ನಲಿಕೆ, ಪಾಡ್ದನ, ನಂಬಿಕೆ ಇತ್ಯಾದಿಗಳ ಬಗ್ಗೆ ವಿಷಯ ಸಂಗ್ರಹಿಸಿ ಸಾಂಸ್ಕೃತಿಕ ಸಿರಿ ಅಳಿಯದಂತೆ ಉಳಿಸಲು ಕಳೆದ ನಲವತ್ತು ವರ್ಷಗಳಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ಪ್ರಸ್ತುತ ಜಯಕರ್ ಶೆಟ್ಟಿಯಾದ ಇಂದ್ರಾಳಿ ಆದ ನಾನು ನನ್ನ ಅಧ್ಯಕ್ಷತೆಯಲ್ಲಿ ತುಳುಕೂಟ ಉಡುಪಿ ಸಮಾನ ಮನಸ್ಕರ ತಂಡದೊಂದಿಗೆ ಹಲವಾರು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಳ್ಳುತ್ತಿದೆ. ದಿವಂಗತ ನಿಟ್ಟೂರು ಸಂಜೀವ ಭಂಡಾರಿ ನೆನಪಿನ ತುಳು ಭಾವಗೀತೆ ಸ್ಪರ್ಧೆ, ತುಳು ವಿದ್ವಾಂಸರಾದ ದಿವಂಗತ ಎಸ್ ವಿ ಪಣಿಯಾಡಿ ಅವರ ನೆನಪಿನಲ್ಲಿ ಪಣಿಯಾಡಿ ತುಳು ಕಾದಂಬರಿ ಪ್ರಶಸ್ತಿ, ತುಳು ನಾಟಕ ರಂಗದ ಮೇರು ವ್ಯಕ್ತಿ ದಿವಂಗತ ಕೆಮ್ತೂರು ದೊಡ್ಡಣ್ಣ ಶೆಟ್ಟಿ ನೆನಪಿನ ಕೆಮ್ತೂರು ತುಳು ನಾಟಕ ಸ್ಪರ್ಧೆ, ತುಳು ಮಿನದನ, ತುಳುವಿನಲ್ಲಿ ಮದಿರಂಗೆ ರಂಗದ ಕಾರ್ಯಕ್ರಮ, ತುಳುವ ನಡಕೆ, ತುಳುವ ಗೊಬ್ಬರು, ಸೋಣದ ಸೇಸೆ, ಆಟದ ಕಷಾಯ, ಶಾಲೆ ಶಾಲೆ ತುಳು ಕಲ್ಪನಂಚಿನ ಕಾರ್ಯಕ್ರಮ, ಹೀಗೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದ್ದೇವೆ. ವಿದ್ಯಾರ್ಥಿಗಳಿಗೆ ತೃತೀಯ ಭಾಷೆಯಾಗಿ ತುಳುವನ್ನು ಆಯ್ಕೆ ಮಾಡಲು ಪ್ರೋತ್ಸಾಹಿಸುವ ಸಲುವಾಗಿ ವಿಶಿಷ್ಟ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ ವಿದ್ಯಾರ್ಥಿಗಳಿಗೆ ನಗದು ಪುರಸ್ಕಾರ ನೀಡಿ ಗೌರವಿಸಲಾಗುತ್ತಿದೆ. ತುಳು ಲಿಪಿ ಕಲಿಕೆಗೆ ಪ್ರೋತ್ಸಾಹ ನೀಡಲಾಗುತ್ತಿದೆ. ತುಳು ಭಾಷೆಯನ್ನು ಎಂಟನೇ ಪರಿಚ್ಛೇದದಲ್ಲಿ ಸೇರ್ಪಡೆ ಸೇರ್ಪಡೆಗೊಳಿಸುವ ನಿಟ್ಟಿನಲ್ಲಿ ತುಳುಕೂಟದ ವತಿಯಿಂದ ಸರ್ಕಾರಕ್ಕೆ ಎಂಬುದ ತುಳು ನಾಟಕ ಸ್ಪರ್ಧೆ, ರಂಗಭೂಮಿಯ ಬೆಳವಣಿಗೆಗೆ ಅಪ್ರ ಅಪ್ರತಿಮ ಸೇವೆ ಸಲ್ಲಿಸಿದ ಮಹನೀಯರಲ್ಲಿ ದಿವಂಗತ ಕೆಮ್ತೂರು ದೊಡ್ಡಣ್ಣ ಶೆಟ್ಟಿಯವರು ಅಗ್ರಗಣ್ಯರು. ಅವರ ತುಳು ರಂಗ ಚಳವಳಿಯ ದೆಸೆಯಿಂದ ತುಳು ಭಾಷೆ ಮತ್ತು ಮತ್ತೆ ಪುನಶ್ಚೇತನಗೊಂಡಿದೆ.
ಅದನ್ನು ಮನಗಂಡು ತುಳುಕೂಟ ಉಡುಪಿ ಕೆಮ್ತೂರು ನೆನಪಿಗಾಗಿ ಮತ್ತು ತುಳು ಸೃಜನಶೀಲ ಆಧುನಿಕ ರಂಗಪ್ರಜ್ಞೆಯ ಪ್ರಯೋಗಗಳು ರಂಗಭೂಮಿಯನ್ನು ಹೊರಹೊಮ್ಮಬೇಕು, ತುಳು ರಂಗಭೂಮಿ ಅನ್ಯ ಭಾಷಾ ರಂಗಭೂಮಿಗಳಿಗೆ ಸರಿ ಸಮಾನವಾಗಿ ಬೆಳೆಯಬೇಕು ಎಂಬ ಉದ್ದೇಶದಿಂದ ಪ್ರಾರಂಭಗೊಂಡ ಕೆಮ್ತೂರು ತುಳು ನಾಟಕ ಸ್ಪರ್ಧೆಯನ್ನು ಕಳೆದ ಇಪ್ಪತ್ತ ನಾಲ್ಕು ವರ್ಷಗಳಿಂದಲೂ ಆಯೋಜಿಸುತ್ತಾ ಬಂದಿದೆ. ಕೆಮ್ತೂರು ದೊಡ್ಡಣ್ಣ ಶೆಟ್ಟಿ ನೆನಪಿನ ತುಳು ನಾಟಕ ಸ್ಪರ್ಧೆಯು ಇದೇ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಐದರಂದು ಹನ್ನೊಂದು ಜನವರಿ ಹನ್ನೊಂದರವರೆಗೆ ಉಡುಪಿಯ ಎಂ ಎಂ ಕಾಲೇಜಿನ ಮುದ್ದಣ ಮಂಟಪದಲ್ಲಿ ಆಯೋಜಿಸಲಾಗಿದೆ. ದೇಶದ ಯಾವುದೇ ಪ್ರದೇಶದ ಯೋಗ್ಯ ತುಳು ಹವ್ಯಾಸಿ ನಾಟಕ ತಂಡಗಳಿಗೆ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಲಾಗಿದ್ದು, ಈ ಬಾರಿ ವಿವಿಧ ಏಳು ಪ್ರಸಿದ್ಧ ತಂಡಗಳಿಗೆ ಅವಕಾಶ ನೀಡಲಾಗಿದೆ. ಜನವರಿ ಐದು ಎರಡ್ ಸಾವಿರದ ಇಪ್ಪತ್ತಾರರಂದು ಸಂಜೆ ಐದು ಗಂಟೆಗೆ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಶ್ರೀಯುತ ತಾರನಾಥ ಗಟ್ಟಿ ಕಾಪಿಕಾಡ್ ಇವರ ಅಧ್ಯಕ್ಷತೆಯಲ್ಲಿ ಶ್ರೀಯುತ K M Shetty, chairman, V K group of companies ಇವರು ಕೆಮ್ತೂರು ತುಳು ನಾಟಕ ಸ್ಪರ್ಧಾ ಉದ್ಘಾಟಿಸಲಿರುವರು. ಶ್ರೀಯುತ ಪ್ರಮೋದ್ ಮಧ್ವರಾಜ್, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಪ್ರೊಫೆಸರ್ ವನಿತಾ ಮಯ್ಯ, ಪ್ರಾಂಶುಪಾಲರು, ಎಂ ಎಂ ಕಾಲೇಜು ಉಡುಪಿ ಇವರು ಮುಖ್ಯ ಅತಿಥಿಗಳಾಗಿ ಸರ್ಕಾರ. ಕಲಾಮಂದಿರ ಉಡುಪಿ ಇವರಿಂದ ಪಿಲಿ ನಾಟಕ ಪಿಲಿ ನಾಟಕ ಜನವರಿ ಆರರಂದು ರಂಗಮಿಲನ ಮುಂಬೈ ಇವರಿಂದ ನಾಗಸಂಪಿಗೆ ನಾಟಕ. ಜನವರಿ ಏಳರಂದು ಶ್ರೀ ವಿಷ್ಣು ಕಲಾವಿದರು ಮಧ್ಯಡ್ಕ ಇವರಿಂದ ಕಾಶಿ ತೀರ್ಥ ನಾಟಕ. ಜನವರಿ ಎಂಟರಂದು ಕಲಾವಿದ ಕಲಾವಿದರು ರಿಜಿಸ್ಟರ್ಡ್ ಮಲ್ಪೆ ಉಡುಪಿ ಇವರಿಂದ ಮುಗಿಯಂದಿ ಕತೆ ನಾಟಕ. ಜನವರಿ ಒಂಬತ್ತರಂದು ಭೂಮಿಗೀತ ಸಾಂಸ್ಕೃತಿಕ ವೇದಿಕೆ ಪಟ್ಲ ಇವರಿಂದ ನೆಲನೀರ್ದ ಮನಿಪು ದುನಿಪು ನಾಟಕ. ಜನವರಿ ಹತ್ತರಂದು ಸುಮನಸ ರಿಜಿಸ್ಟರ್ಡ್ ಪಡವರು ಉಡುಪಿ ಇವರಿಂದ ಏಸ ನಾಟಕ. ಜನವರಿ ಹನ್ನೊಂದರಂದು ಸಂಗಮ ಕಲಾವಿದರು ಮಣಿಪಾಲ ರಿಜಿಸ್ಟರ್ಡ್ ಇವರಿಂದ ಮಾಯಕದ ಮಣ್ಣಕರ ನಾಟಕ ಪ್ರದರ್ಶನಗೊಳ್ಳಲಿದೆ. ವಿಜೇತ ತಂಡಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳೊಂದಿಗೆ ರೂಪಾಯಿ ಇಪ್ಪತ್ತು ಸಾವಿರ ನಗದು, ಹದಿನೈದು ಸಾವಿರ ನಗದು, ಹತ್ತು ಸಾವಿರ ನಗದು ಬಹುಮಾನವನ್ನು.